ಕೇಳಿದ್ರ ಹೇಳಿದ್ರ ಅವ್ರು ಸರಸ್ವತಿ ಕಲಾ ಅಂದ್ರೆ ಏನ್ ಹೇಳಿದ್ರ ಗೊತ್ತೈತೇನ?
ಏನತ್ತ?
ಹಗಲಿ ಇಲ್ಲ, ರಾತ್ರಿ ಇಲ್ಲ, ಕತ್ಲಿ ಇಲ್ಲ, ಬೆಳಕಿಲ್ಲ, ಏನೂ ಇಲ್ಲದ ಸಮಯದಲ್ಲಿ ಏಕಾಂಗಿಯಾಗಿ ಈಶ್ವರ ಇದ್ದ ಅನ್ನುವಂತ ಮಾತು ಹೇಳ್ಯಾರ.
ಹೌದ್. ಹೌದು.
ಒಟ್ಟ ನೋಡಿ ಇವತ್ತ ನಿನ್ನ ಏನ್ ಯಾರು ನಿರ್ತೀರ ಅವ್ರ ನಾ ಹುಟ್ಟಿಸ್ತಾನ, ನಾ ಇಟ್ಟವ್ರನ್ನ ನೀ ಹುಟ್ಟಿಸ, ನಾ ನೀ ಇಟ್ಟದಕ್ಕ ನಾ ಹುಟ್ಟಿಸ್ದೆ ಅಂದ್ರ ಅದಕ್ಕೆ ಏನಾರ ಹಲ್ಲುಗಳು ಆಗಿತ್ರ ಮುಂದಿನ ಪಾಲಕ ಹಲ್ಲುಗಳದ್ದು ಮಾತಾಡ, ಹೌದಿಲ್ಲ?
ಕಟ್ಟಿ. ಜಾಡ್ಸ. ಹೇಳ. ಇವ ನಿಮ್ಮ ಅಪ್ಪದ ಇಂಥವ ನಾನು ತೋಳ ತಿಂಡಿದ್ರ.
ಹಾ, ಅಂತದ್ ಮಾಡ್ಬೇಕು.
ಹಾ.
ಏನಂದ್ರಪ್ಪ ಅಂತ ಕೇಳಿದ್ರ, ಯಾರು ಇಲ್ಲದ ಕಾಲದಾಗ ಈಶ್ವರ ಇದ್ದ, ಅವನೇ ಮೂರು ಮಂದಿನ ತಯಾರು ಮಾಡಿ ಅನ್ನುವಂತ ಮಾತು ಹೇಳ್ಯಾರ.
ಏನತ್ತ? ಹೌದ್.
ನೋಡ, ಅದೇ ಈಶ್ವರ ಯಾವ ನನ್ನ ದೇವಾದ ದೇವಾಲಯ ತಗೊಂಡು ಉದಿಸಿ ಬಂದ ಅಂದ್ರೆ ಶಿವಪುರಾಣದಾಗ ಬರ್ದಿಟ್ಟಾರ.
ಏನ್ ಮಾಡ್ಯಾನು?
ಎಂ ಆರ್ ಕರಡೆ ಬರ್ದಿರ್ತಕ್ಕಂಥ ಪುರಾಣ.
ಕಟ್ಟಿ. ಜಾಡ್ಸ.
ನೀ ಇಟ್ಟಿರ್ತಕ್ಕಂಥವ
ಒಟ್ಟ ಅಲ್ಲೇ ಐತ್ ನೋಡ.
ನನ್ನಿಂದ್ರ ಹುಟ್ಟಿದ.
ನನ್ನಿಂದ ಹುಟ್ಟ್ಯ ನಮ್ಮ ಅವನಿಂದ.
ನನಗೊಂದು ಮಾತು ಕೇಳ್ಯಾರ ಅವ್ರು, ಹೆಂಗಪ್ಪ ಅಂತ ಕೇಳಿದ್ರ,
ನನ್ನ ಹುಟ್ಟಿದ ಕೂಸುಗಳವ.
ಪರ್ಸು ಪ್ರಕೃತಿನ ಹಾಡಕ್ ಬಂದರೆ ಪ್ರಕೃತಿ ಶೂನ್ಯದಾಗ ಅದಾಳ ಅನ್ನುವಂತ ಮಾತು ಹೇಳಿದಾರೆ.
ಓ. ಆಹಾ.
ಮತ್ತ ಪ್ರಕೃತಿ ಏನಾಕಿ ಪ್ರಧಾನವಾದ ಪ್ರಕೃತಿ ಅಂದ್ರೆ, ಪ್ರಧಾನ ಅಂದ್ರೆ ಏನ, ಪ್ರಕೃತಿ ಅಂದ್ರೆ ಏನ ಅಂತ ಕೇಳ್ಯಾರ ನಾನು ಅವ್ರ.
ನೋಡ್ಕಲ್ಲಿ.
ಪರ್ಸು ಪುರಾಣದಾಗ ಬರ್ದಿಟ್ಟಾರ.
ಏನ್ ಹೇಳ್ದ?
ಹೆಂಗಂತ ಕೇಳಿದ್ರ, ಪ್ರಧಾನ ಎಂದರೆ ಪ್ರಕೃತಿ, ಪ್ರಕೃತಿ ಎಂದರೆ ಪಾರ್ವತಿ ಅಂತ ಬರ್ದಿಟ್ಟಾರ.
ಏನಪ್ಪ? ಹೌದು ಹುಲಿಯ.
ಹೌದಿಲ್ಲ?
ಬೇಕಿದೆ ಮಾತ.
ಪುರಾಣದಾಗ ಬರ್ದಿಟ್ಟಾರ.
ಹೌದ್.
ಮತ್ ಇವತ್ತಿನ ದಿವಸ ನೀವು ಹೇಳಕ್ ಬಂದಾರ ಏನ, ಪ್ರಧಾನ ಅಂದ್ರೆ ಏನ, ಪ್ರಕೃತಿ ಅಂದ್ರೆ ಏನ ಅಂತ ಕೇಳತ್ತಾರ.
ಕೇಳತ್ತಾರ.
ಆಕೆ ನಿಜವಾದ ಪ್ರಕೃತಿ ಅಂದ್ರೆ ಏನ್, ಯಾ ಹೆಣ್ಮಗಳ ಅನ್ನುವಂತ ಮಾತು ಕೇಳಿ ಪದ್ಮ ಪುರಾಣದಾಗ ಬರ್ದಿಟ್ಟಾರ.
ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ನಿಜವಾದ ಹೆಣ್ಣು ಎಂದ್ರೆ ಪ್ರಕೃತಿ, ಪ್ರ ಅಂದ್ರೆ ಪ್ರಥಮ, ಕೃತಿ ಅಂದ್ರೆ ಸೃಷ್ಟಿ, ಸರ್ವ ಸೃಷ್ಟಿಗೆ ಮೊದಲಾದಕ್ಕೆ ಆಕೆ ನಿಜವಾದ ಹೆಣ್ಣು ಮಗಳ ಪ್ರಕೃತಿ ಅಂತ ನಾ ಹೇಳೇನಿ.
ಏನಂತ? ಕಟ್ಟಿ. ನಮ್ಮ ಏನು?
ನೀ ಎಟ್ಟು ಕೇಳಿದಿಲ್ಲ ಅಟ್ಟಕ್ಕೆಲ್ಲ ಉತ್ತರ ಕೊಟ್ಟೇನೆ,
ಎಟ್ಟ ಕಸತ್ಲೆ ಅಟ್ಟ ಮೇ ಕರ್ಕೋ.
ಹೌದಿಲ್ಲ?
ಹಾ.
ಇನ್ನು ನಾನ್ ನಿನ್ನ ಕೇಳೇನಿ.
ಹೌದ್.
ಇವತ್ತು ಈಶ್ವರ ಇಟ್ಟಾಡಕ್ ಬಂದಿದೆ, ಈಶ್ವರ್ ನನ್ನಿಂದ ಹುಟ್ಟ್ಯಾನ.
ಹಾ.
ಇವತ್ತು ಪ್ರಕೃತಿ ನಾ ಇಟ್ಟಾಡಕ್ ಬಂದ್ರೆ ಪ್ರಕೃತಿ ನೀ ಹುಟ್ಸೇನಾಗ್ತದಿ.
ಜಾಡ್ಸ.
ಅದೇ ಪ್ರಕೃತಿಗೆ ಹುಟ್ಟು ಸಾವುಗಳಿಲ್ಲ ಅಂತೇಳಿ ನಾ ಕೊಡ್ತೇನೆ.
ಜಾಡ್ಸೋ ಕಟ್ಟಿ.
ಮತ್ತ ನಿಮ್ಮ ಈಶ್ವರ್ಗೆ ಹುಟ್ಟು ಸಾವುಗಳಿಲ್ಲ ಅಂತ ಕೊಡ್ತೇನ.
ಕೊಡ. ಕರೆ ಕರೆ ನೀನು ತಿಂಡಿ ತಂದ್ರ ಕೊಡ.
ತಂಡೆ ಹತ್ತೈತಿ ಇನ್ನೇನ್ ತಿಂಡಿ
ತಿಂಡಿ ತಿಂಡಿ ಎಲ್ಲಿ? ಅಯ್ಯೋ.
ಅಲ್ಲ, ಪ್ರಕೃತಿ ನಿನ್ನಿಂದ ಹುಟ್ಟ್ಯಾಳತ್ ನೀ ಹೇಳತ್ತದಿ.
ಹಾ.
ಪ್ರಕೃತಿಗೆ ಒಟ್ಟ ಹುಟ್ಟು ಸಾವುಗಳು ಇಲ್ಲ.
ಇಲ್ಲ ಇಲ್ಲ.
ಆಕೆ ಕೊಟ್ಟ ನಿಜವಾದ ಹೆಣ್ಣು ಮಗಳ ಅಂತ ನಾ ಹೇಳ್ತೇನೆ.
ಹಾ.
ಮತ್ ಇವತ್ತು ಹಾಡಕ್ ಬಂದದಿ, ಈಶ್ವರ ಇಟ್ಟದಿ. ಈಶ್ವರ ಅಂದ್ರೆ ಏನ?
ಹೌದ್.
ಏನಾವ್ ಗಂಡಸು ಏನ್ ಹೆಂಗಸು?
ಹಾ.
ಈಶ್ವರಿಗೆ ಹುಟ್ಟು ಸಾವು ಐತೋ ಇಲ್ಲೋ?
ಆಯ್ತ್ರಿಪ್ಪ, ಅದ್ರ ಸಂಬಂಧ ಇವ್ರು ನೋಡ್ರಿ ಒಂದು ಆಯ್ತು ನೆನಪಾಕೈತಿ ನನಗ.
ನೀವು ನಿಂದ ಚುಟ್ಟು ಚುಟ್ಟು ಅನ್ನತ್ತಿರ್ಬೇಕ.
ಹಿಡ್ಕೊ ಹೇಳ್ತೀನಿ, ತಾಳ್ ಹೇಳ್ತನ. ಸುಮ್ಮನಿರಬಾರದೇನೋ ನನ್ನ ಹಾಟ್ಯನ ಮಗನ, ಸುಮ್ಮನಿರಬಾರದೇನೋ, ಸುಮ್ಮನಿರಬಾರದೇನೋ, ನಿನ್ನ ಗೂಟಕ ಬಡಿಲಿ ಬಾಯಿಗೆ ದುರ್ಗವನ್ನುಗಲಿ ದ್ಯಾಮವನ್ನುಗಲಿ ಸುಮ್ಮ ನಿರ್ಬಾರದೇನೋ.
ಹೊಡಿಲಿ ಬಾಯಿಗೆ ಪರ್ಸು.
ಸರ ಸುಮ್ಮಿದ್ರದ ಅಟ್ಟ ಅಲ್ಲಪ್ಪ. ಏನ್ ಮಾಡ್ಯಾನ ಗೊತ್ತೇನ್ ಮಾವ? ಇಲ್ಲಿ ಕೇಳ್ರಿ ಹೇಳ್ತನ. ಇಲ್ಲಿ ನಮ್ಮ ಮಗಳು ಕೂತಾರ. ಸೀರಿ ತಗೊಂಡ ಬಾ ಅಂದ್ರ ಸಂದ್ರಿ ಹಿಡ್ದ ಓಡ್ತಾನ.
ಸೀರಿ ತಗೊಂಡ ಬಾ ಅಂದ್ರ ಓಣ್ಯಾಗ ಓಡ್ತಾನ.
ಜಂಪರ್ ತಗೊಂಡ ಬಾ ಅಂದ್ರ ಅಂಗಡ್ಯಾಗ ಹಾಸಿ ಡೊಗ್ಗತಾನ.
ಜಂಪರ್ ತಗೊಂಡ ಬಾ ಅಂದ್ರ ರೋಡ್ ಹಿಡ್ದ ಓಡ್ತಾನ.
ಮನ್ಯಾಗ ಮುಟ್ಗಿ ಜ್ವಾಳ ಇಲ್ಲ, ಮನ್ಯಾಗ ಮುಟ್ಗಿ ಜ್ವಾಳ ಇಲ್ಲ, ಸುಮ್ಮ
ಏ
ಸುಮ್ಮ ನಿರ್ಬಾರದೇನೋ ನನ್ನ ಹಾಟ್ಯನ ಮಗನ, ಸುಮ್ಮ ನಿರ್ಬಾರದೇನೋ.
ಅಲ್ಲ ಅಲ್ಲ ಸುಮ್ಮನಿರಬಾರದೇನೋ ನನ್ನ ಭಾವನ ಮಗನ, ಆಟನ ಮಗನ, ಕೊಜ್ಜನ ಮಗನ, ಸುಮ್ಮನಿರಬಾರದೇನೋ.
ಸರ ಸುಮ್ಮಿದ್ರೆ ಇದೆಲ್ಲ ಯಾಕಾಕತ್ತಿ?
ಹೆಂಗಾಕೈತಿ ನೋಡು. ಇರ್ಲಿ ಪರ್ಸು, ಟ್ರೈನ್ ಹಳ್ಳಿ ಬಿಟ್ಟುಕೊಂಡು ಏನು ಮಾಡಕ್ಕಾಗಂಗಿಲ್ಲ.
ಹಾ. ಹೌದು.
ಅದು ಆಗೋದಾಗೋದು ಆಕ್ಸಿಡೆಂಟನ್ನ, ಅದೇನ್ ರೂಟ್ ಹಿಡಿಯಾಕ ಬರಂಗಿಲ್ಲ.
ಹಾ ಹಾ. ಇರ್ಲಿ.
ಇರ್ಲಿ ಕುತ್ಕೋ.
ಹೊಡಿ.
ಅದಕ್ಕೆ ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಹೆಣ್ಣಿಗೆ ಗಂಡನ ಸರ್ವಸ್ವ, ಗಂಡನ ದೇವರ, ಗಂಡನ ಬಿಟ್ರೆ ಮತ್ತಾರೋ ಗತಿ ಇಲ್ಲ.
ಏನತ್ತ? ಕಟ್ಟ.
ಒಟ್ಟ ಹೆಣ್ಣು ಮಕ್ಕಳಿಗೆ ತವ್ರ ಮನ್ಯಾಗ ಸುಖ ಇಲ್ಲ, ಹೆಣ್ಣು ಮಕ್ಕಳಿಗೆ ಗಂಡ ಮನ್ಯಾಗ ಸುಖ ಆಯ್ತು ಅಂತ ಮಾತು ಹೇಳ್ಯಾರ.
ಹೌದು. ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಹಾ.
ಒಂದ್ ಹೇಳ್ತಾ ಹೇಳ್ತಾ ಒಂದು ಮಾತು ಹೇಳ್ಯಾರ ಅವ್ರ.
ಏನತ್ತ?
ಒಟ್ಟ ಗಂಡ ಮಗ ಹುಟ್ರೆ ಗಂಗಳ ಬಾರಿಸ್ತಾರೋ, ಹೆಣ್ಣು ಮಕ್ಕಳು ಹುಟ್ರಿ ಯಾಕೆ ಗಂಗಳ ಬಾರ್ಸಂಗಿಲ್ಲ?
ಹಾ. ಏ
ಏ
ಮೈಕ್ ತಗೊಂಡ್ ಹೇಳ್ತಾನ ಮಾತ.
ಕೊಡ್ರ. ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಪರ್ಸು ಒಟ್ಟ ತಡಿ,
ನಾಯದ ಮಾತು ಹೇಳ್ತನ ಕೇಳ. ಇವ್ರ ಹೆಣ ಇವನು ಚಂದ ಮಾಡಾಕ್ಯನ.
ಒಟ್ಟ ತಡಿ.
ಹಾ ತಗೋ ಸಮಾಧಾನ.
ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, 10 ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಣು ಮಗ ಸಮಾನ ಅಂತ ಪುರಾಣದಾಗ ಬರ್ದಾರ.
ಏನತ್ತ? ಕಟ್ಟ.
ಯಾಕೆ ಹಿಂಗ ಬರ್ದಾರ ತಿಳ್ಕೊಂಡ್ರ,
ಯಾಕ? ಏ ಗಪ್. ಏ ಹುಚ್ಚ ಊಟ.
ಆರ್ತಿ ಏ
ಎಷ್ಟು ಕೊಟ್ಟ ಹೋಗ್ಯದ ಒಂದ್ ಮಾತು ಹೆಂಗಪ್ಪ ನಿನ್ನಂತ ಇದ್ರಾಗ.
ಏ ಏನ್ ಮಾತ ಹಾ
ನಡ.
ಏ ಏ ಪರ್ಸ ಬಾಳ
ಹಲೋ ರೀ ಹೊಡ್ರಿ. ಆಯ್ತಳ್ರಿ.
ಅದಕ್ಕ 10 ಗಂಡ ಮಕ್ಕಳಿಗೆ ಒಬ್ಬಕ್ಕೆ ಹೆಣ್ಣು ಮಗಳ ಸಣ್ಣ ಪುರಾಣದಾಗ ಬರ್ದಿಟ್ಟಾರ.
ಅವ್ ಹಂಗಲ್ರಿ. ಅಂದಾರ ಅಂದಾರಿಪ್ಪ.
ಹೇಳಿದ್ರ ಅವ್ರ, ಹೆಣ್ಣು ಹುಟ್ಟಿದ್ರೆ ಯಾಕ ಜಿಲೇಬಿ ಹಚ್ತಾರೋ, ಗಂಡು ಹುಟ್ಟಿದ್ರೆ ಯಾಕ ಗಂಗಳ ಬಿಡ್ತಾರೋ ಅಂತ ಮಾತು ಹೇಳ್ತಾರ ಅವ್ರು.
ಏನ? ಹಾ ಹಾ.
ಒಂದ್ ದಿವ್ಸ ಒಂದು ಮಾತು ಹೇಳ್ತಾನೆ ನಿಮಗ.
ಏನತ್ತ?
ಸತ್ಯವಾನ ಸಾವಿತ್ರಿ ಸತ್ಯದೇವಿಗೆ, ಸತ್ಯವಾನ ಸಾವಿತ್ರಿ ಇದ್ದಕ್ಕೆ ತಪ ಮಾಡ್ತಿರ್ತಾಳ.
ಹೌದ್. ಮಾಡ್ಯಾಳ.
ಒಟ್ಟ ಮಕ್ಳು ಇರಂಗಿಲ್ಲ.
ಹೌದ್.
ಮಕ್ಳು ಇಲ್ಲದಾಗ ತಪ ಮಾಡ್ತಿರ್ತಾರ. ಗಂಡ ಹೆಂಡತಿ ಕೂಡಿ ದೇವ್ರಿಗೆ ಬೇಡ್ಕೋತಾರ.
ಹಾ.
ಒಟ್ಟ ನಮಗಾರ ಮಕ್ಳಿಲ್ಲ.
ಇಲ್ಲ.
ಗಂಡ ಹೇಳ್ತಾನ, ನನಗೆ ಗಂಡ ಮಗ ಬೇಕಾಗೈತೆ ತಾನ.
ಹೌದ್.
ಹೆಂಡತಿತ್ತಾಳ, ನನಗೆ ಹೆಣ್ಣು ಮಗಳು ಬೇಕಾಗೈತೆ ತಾಳ.
ಹೌದು.
ಇಬ್ಬರು ಕೂಡಿ ತಪ್ಪ ಮಾಡ್ತಾರ. ದೇವ್ರ ಗುಡಿ ಬಂದು ಬೇಡ್ಕೋತಾರ.
ಬೇಡ್ಕೊಂಡಾರ.
ದೇವ್ರವ್ರಿಗೆ ವರ ಕೊಡ್ತಾನೆ ಸಾಕ್ಷಾತ್.
ಪಟ್ನ ನಪ್ಪ ಮಾಧವಾನಂದ.
ಮಾಧವನಂದ ಸಾಕ್ಷಾತ್ ವರಗಳ ಕೊಟ್ಟ.
ಹೌದು.
ತಾಯಿ ಬಸವಂತಿ ಆದ್ಲು.
ಹೌದ್.
ಆದ್ಕುಣ ಏನ್ ಹೆಣ್ಣು ಹಡಿಬೇಕು, ಗಂಡ ಹಡಿಬೇಕು?
ಅವ್ರಿಗೆ ಗೊತ್ತಾವಲ್ ಬಸವಂತಿ ಅಂದ್ರ ಹೊಟ್ಟಿಲಿದ್ದ ಅಂತ ಹೇಳ್ರಿ.
ಅಲ್ಲ, ಇಬ್ಬರು ದೇವ್ರಿಗೆ ಬೇಡ್ಕೊಂಡ್ರೆ ಗಂಡ ಹೆಂಡತಿ. ತಾಯಿ ಬಸವಂತಿಗೆ ಹುಟ್ಟಬೇಕಾದ್ರೆ ಮೊದಲು ಹೆಣ್ಣು ಮಗ ಹುಟ್ಟೈತಿ.
ಆಗ್ಯಾಳ. ಹೌದ್.
ಮತ್ತೆ ನಿಮ್ಮ ಅಪ್ಪ ಬೇಡ್ಕೊಂಡಿದ್ಲ, ಗಂಡ ಮಗನ ಹುಟ್ಟಬೇಕಾಗಿತ್ತು.
ಬೇಕಲ್ಲ.
ಮೊದಲು ಹೆಣ್ಣು ಹುಟ್ಟೈತಿ. ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣು ಜಗದ ಕಣ್ಣ. ಹೆಣ್ಣಿನಿಂದ್ರ ಈ ಸರ್ವಸ್ವ, ಹೆಣ್ಣಿದ್ರ ಜಗತ್ತೈತಿ.
ಚಾಡ್ಸ.
ಹೆಣ್ಣಿನಿಂದ್ರ ನಮ್ಮ ಮನಿ ಬೆಳಗ್ತೈತಿ.
ಹೌದ್.
ಅದಕ್ಕೆ ಹೇಳ್ಯಾರ, ತಾಯಿಯೊಬ್ಬಳು ಮನೆಯೊಳಗಿದ್ದಾರೆ ಈ ಜಗತ್ತೆಲ್ಲ ಸುಂದರವಾಗಿ ಕಾಣ್ತೈತಿ ಅನ್ನುವಂತ ಮಾತು ಹೇಳ್ಯಾರ.
ಏನಾಗ್ಯಾರು? ಹೌದ್ ಹೌದ್ರಿಪ್ಪ.
ಅದಕ್ಕೆ ಬಹಳ ಮಾತಾಡೋದು ಬೇಡ ಪರ್ಸೋನ.
ದೈವ ಕೊಚ್ಚ.
ಒಂದ್ ಎರಡು ನುಡಿ ಚಾಲಿ ಎರಡು ಮತ್ತೆ ಮಾತಾಡ್ದೈತಿ, ಇನ್ನ ವಿಷಯ ಉಳ್ದೈತಿ.
ಹಾ, ಹೊಡ್ರಿ.
ಹೌದಿಲ್ಲ?
ಹಾ. ಒಮ್ಮೆ ಕೆಮ್ಮಲನ್ರಿ.
ಬ್ಯಾಡ ಅಂದ್ರೆ ಕೆಮ್ಮತ್ತಿರ್ತಾವ್ ನೀ.
ಎಲ್ಲ ಕೆಮ್ಮ ಬಂದ್ರ ಕೆಮ್ಮ ಬೇಕು.